ಹಿರೇ ಅಕ್ಕನ ಚಾಳಿ ಮನಿ ಮಂದಿಗೆಲ್ಲ ಅಂತ ಹೇಳಿ ಅಂತಿದ್ರು ಮೊದ್ಲೆಲ್ಲ. ಸೊ ಅದು ಹೆಂಗಪ್ಪ ಅಂದ್ರ, ಈಗ ಯಥಾ ರಾಜ ತಥಾ ಪ್ರಜಾ ಅಂದಾಗ, ಈಗ ರಾಜ್ಯದೊಳಗ ರಾಜ ಹೆಂಗಿರ್ತಾನ ಪ್ರಜೆಗಳು ಅದೇ ತರ ಇರ್ತಾರ. ಮನಿಯೊಳಗ್ನು ಸಹಿತ ನಾವು ನಮ್ ದೊಡ್ಡೋರಿಂತ್ರ ನಾವ್ ಏನ್ ಕಲಿತ್ ಬಂದಿರ್ತೀವಿ ಅದನ್ನೇ ನಾವು ನಮ್ ಜೀವನದೊಳಗ ಅಳವಡಿಸ್ಕೊಂಡಿರ್ತೀವಿ. ನಮ್ ದೊಡ್ಡೋರು ಕೆಟ್ಟದ್ ಅವ್ರು ಮಾಡ್ತಿದ್ರ ಅದನ್ನ ನೋಡಿ ನಾವು ಕಲ್ತಿರ್ತೀವಿ. ಅವ್ರು ಒಳ್ಳೇದ್ ಮಾಡಿದ್ರ ಅವ್ರ ಅವು ಅದನ್ನ ನೋಡಿ ನಾವು ಒಳ್ಳೇದನ್ನ ಮಾಡಕ ಕಲ್ತಿರ್ತೀವಿ. ಸೊ ಆಬ್ವಿಯಸ್ಲಿ ಈಗ ಹಿರಿಯಕ್ಕನ ಚಾಳಿ ಮನಿ ಮಂದಿಗೆಲ್ಲ ದೊಡ್ಡೋರ್ದ ದೊಡ್ಡೋರ್ನ ನಾವು ಏನ್ ಇಮಿಟೇಟ್ ಮಾಡಿ ನಾವ್ ಮಾಡ್ತೀವಲ್ಲ, ಅದೇ ಈ gaade maatiನ ಅರ್ಥ. ಸೊ ಈ gaade maatu ಎಷ್ಟು ಜನಕ್ಕೆ ಗೊತ್ತೈತಿ ಕಮೆಂಟ್ ಮಾಡಿ ಹೇಳ್ರಿ. ಇದಂತೂ ಮ್ಯಾಕ್ಸಿಮಮ್ ನಮ್ಮ ಮನಿಯೊಳಗ ಈ gaade maatu maximum ನಾವು ಯೂಸ್ ಮಾಡ್ತೀವಿ. ಸೊ ಯಾಕಂದ್ರ ನಮ್ಮಕ್ಕ ಬಹಳ ಹುಷಾರ್ ಎಲ್ಲದ್ರೊಳಗು. ಸೊ ಅಕ್ಕಿನ ನೋಡಿ ನಾವೇನೋ ಅಲ್ಪ ಸ್ವಲ್ಪ ಕಲ್ತಿದ್ವಿ ಅಂದ್ರ ಆ ಎಲ್ಲಾರ್ಗು ಎಲ್ಲಾರ್ಗಿ ಶಬಾಷ್ಗಿರಿ, ಏ ಅವ್ರ ಅಕ್ಕ ನೋಡಿ ಎಲ್ಲಾ ಅಕ್ಕಿನ ಕಲ್ಸಾಳ, ಈ ತರ ನಮ್ಗೆಲ್ಲರಿಗೂ ಎಲ್ಲಾರು ಶಬಾಷ್ಗಿರಿ ಕೊಡ್ತಾರ. ಸೊ ಅದೇ ಏನಾರ ಅಕ್ಕಿ ಆಕಿಂದ ಯಾವ್ದಾರ ಒಂದ್ ಕೆಟ್ಟದ್ದು ನಾವ್ ಏನಾರ ಮಾಡಿದ್ವಿ ಅಂದ್ರ, ಅದೇ ಮತ್ತೆ ಹಿರಿಯ ಅಕ್ಕನ ಚಾಳಿ ಮನಿ ಮಂದಿಗೆಲ್ಲಾ ಅಂತ ಹೇಳಿ ಅಂತಾರಲ್ಲ, ಆಕಿನೇ ನೋಡ್ ಕಲ್ತಾರ ಅಂತ ಹೇಳಿ ಈ ತರ ಅಂತಾರ. ಸೊ ನನ್ನ ಮಕ್ಕಳ ವಿಷಯದೊಳಗುನು ನಾನ್ ಅದನ್ನೇ ಅಂತಿರ್ತೀನಿ. ಆ ದೊಡ್ಡವ ಉಡಾಳ್ತನ ಮಾಡಿದ್ರ ಸಣ್ಣವನು ಅದನ್ನೇ ಫಾಲೋ ಮಾಡ್ತಾನ. ಅವ ಏನಾರ ಚೆನ್ನಾಗಿ ಬುಕಾದೆಲ್ಲ ತೆಗೆದು ಓದ್ಕೋತ್ ಕುಂತಂದ್ರ ಸಣ್ಣ ಮಗನು ಅದನ್ನೇ ಮಾಡ್ತಾನ. ಸೊ ಪ್ರತಿಯೊಂದನು ಅವ ಏನ್ ಮಾಡ್ತಾನ, ದೊಡ್ಡ ಮಗ ಏನ್ ಮಾಡ್ತಾನ, ಸಣ್ಣ ಮಗನು ಅದನ್ನೇ ಇಮಿಟೇಟ್ ಮಾಡ್ತಾನ. ಸೊ ಇದಕ್ಕ ನಾವು ಹಿರೇ ಅಕ್ಕನ ಚಾಳಿ ಮನಿ ಮಂದಿಗೆಲ್ಲ ಅಂತ ಹೇಳಿ ಅಂತೀವಿ. ಸೊ ಈ gaade maatu ಎಷ್ಟ್ ಜನಕ್ಕ ಗೊತ್ತೈತಿ ಅದ ಹೇಳ್ರಿ ನನಗ.